ರಾಷ್ಟ್ರೀಯ ಸಮೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಕೋರಿ ವೀರೇಶ್ ರವರು ಮೈಸೂರಿನ ಸರಸ್ವತಿಪುರಂನಲ್ಲಿರುವ ಜೆಎಸ್ಎಸ್ ಸಹನಾ ಶಾಲೆಯ ವಿಶೇಷ ಮಕ್ಕಳಿಗೆ ಸಮವಸ್ತ್ರ ವಿತರಿಸಿದರು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದ ರಾಜ್ಯ ಜೆಡಿಎಸ್ ಮಾಧ್ಯಮ ವಕ್ತಾರ ತಾಯೂರು ಪ್ರಕಾಶ್ ರವರು ವಿಶೇಷ ಮಕ್ಕಳ ಸರ್ವಾಂಗೀಣ ಪ್ರಗತಿಗಾಗಿ ಇಂತಹ ಸಂಸ್ಥೆಗಳು ವೈಯಕ್ತಿಕವಾಗಿ ಪಣತೊಟ್ಟು ಮುಂದೆ ಬಂದಿರುವುದು ನಿಜಕ್ಕೂ ಶ್ಲಾಘನೀಯವಾದ ಕಾರ್ಯ ಎಂದು ಅಭಿಪ್ರಾಯಪಟ್ಟರು. ಜೆಎಸ್ಎಸ್ ಸಹನಾ ಶಾಲೆಯು ಅನುದಾನ ರಹಿತ ಶಾಲೆಯಾಗಿದ್ದು, 5 ಮಕ್ಕಳಿನಿಂದ ಪ್ರಾರಂಭವಾದ ಶಾಲೆ ಈಗ 125 ಮಕ್ಕಳನ್ನು ಹೊಂದಿ ಶಿಕ್ಷಣ ನೀಡುತ್ತಿದೆ. 1980ರಲ್ಲಿ ಶೆಡ್ನಲ್ಲಿ ರಾಜೇಂದ್ರ ಶ್ರೀಗಳು ಆರಂಭ ಮಾಡಿದ ಶಾಲೆ ಮೊದಲಿನಿಂದಲೂ ಸರ್ಕಾರದ ಯಾವುದೇ ಅನುದಾನ ಪಡೆಯದೆ ಸೇವಾ ಮನೋಭಾವದಿಂದ ವಿಶೇಷ ಮಕ್ಕಳ ಲಾಲನೆ ಪಾಲನೆ ಮಾಡುತ್ತಾ ಬಂದಿದೆ. ಕೆಲ ಮಕ್ಕಳು ಪರಿವರ್ತನೆ ಹೊಂದಿ ಪೋಷಕರೊಂದಿಗೆ ಮನೆಗೆ ತೆರಳಿದ್ದಾರೆ. ವಿಶೇಷ ಮಕ್ಕಳ ಲಾಲನೆ ಪಾಲನೆ ಮಾಡುವುದು ದೊಡ್ಡ ಸವಾಲಿನ ಕೆಲಸವಾಗಿದೆ. ಕೆಲ ಶಿಕ್ಷಕರು ಕುಟುಂಬದಿಂದ ದೂರ ಉಳಿದು ಈ ಮಕ್ಕಳ ಪೋಷಣೆಯಲ್ಲಿ ತೊಡಗಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಹೇಳಿಕೆ ನೀಡಿದರು.
ಮಕ್ಕಳಿಗೆ ಸುಮಾರು 80 ಮಕ್ಕಳಿಗೆ ಟೀ ಶರ್ಟ್ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮೈಸೂರಿನಲ್ಲಿ ವಾಸ ಇರ್ತಕ್ಕಂಥ ಶ್ರೀಯುತ ಕೋರಿ ವೀರೇಶ್ ಅವರು, ಇವರು ಬಂಡಿಪಾಳ್ಯದಲ್ಲಿ APMC ಅದರಲ್ಲಿ ಇವರು ಒಂದು ಅಕ್ಕಿ ವ್ಯಾಪಾರಿಗಳು ಇವರು. ಮತ್ತೆ ರಾಷ್ಟ್ರೀಯ ಸಮೃದ್ಧಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ರಾಷ್ಟ್ರೀಯ ಶಿಕ್ಷಣ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಗುರು ಅವರು, ಇವರ ಸಹಯೋಗದೊಂದಿಗೆ ಸೇವಾ ಭಾರತಿ ಸೇವಾ ಟ್ರಸ್ಟ್ನ ಒಂದು ಸಹಯೋಗದೊಂದಿಗೆ ಈ ಒಂದು ಶಾಲೆಯನ್ನ ಗುರುತಿಸಿ ಇಲ್ಲಿ ಮಕ್ಕಳಿಗೆ ಟೀ ಶರ್ಟ್ ಕೊಡುವಂತ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಜೆಎಸ್ಎಸ್ ಸಹನಾ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಶಾಲೆ ಯಾಕೆ ಈ ಶಾಲೆ ಆಯ್ಕೆ ಮಾಡ್ಕೊಂಡು ಅಂತ ಹೇಳಿದ್ರೆ, 1980ರ ದಶಕದ ಈಚೆಗೆ ಈ ಒಂದು ಶಾಲೆ ಸರ್ಕಾರಿ ಅನುದಾನವನ್ನ ಪಡೆದುಕೊಳ್ಳದೆ ಪರಮ ಪೂಜ್ಯರು ಈ ಶಾಲೆಯಲ್ಲಿ ಸುಮಾರು 120 ಮಕ್ಕಳಿಗೆ ಶಿಕ್ಷಣ ಮತ್ತು ತರಬೇತಿ ಮತ್ತು ಅವರಿಗೆ ಅನುಕೂಲತೆಯನ್ನ ಸರ್ಕಾರಿ ಸೌಲಭ್ಯವನ್ನು ಪಡ್ಕೊಳ್ಳದೆ ಸ್ವತಃ ಶ್ರೀ ಪೂಜ್ಯರು ಇಂಥ ಮಕ್ಕಳನ್ನ ಮುಖ್ಯವಾಹಿನಿ ತರಬೇಕು ಅಂತಕ್ಕಂಥ ಒಂದು ನೇರ ದೃಷ್ಟಿಕೋನವನ್ನು ಇಟ್ಕೊಂಡವರು ಈ ಒಂದು ಬುದ್ಧಿಮಾಂದ್ಯ ಮಕ್ಕಳಿಗೆ ಶಿಕ್ಷಣ ಮತ್ತು ಅವರ ಆರೋಗ್ಯ ಈ ಸಂಸ್ಥೆ ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಸರ್ಕಾರ ಮಾಡದೇ ಇರ್ತಕ್ಕಂಥ ಒಂದು ಕೆಲಸವನ್ನ ಪರಮ ಪೂಜ್ಯರು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಮುಖಾಂತರ ಅವರು ಒಂದು ಸಾಮಾಜಿಕ ಸಮಾನತೆ ಮತ್ತು ನ್ಯಾಯವನ್ನ ಇಂಥ ಮಕ್ಕಳಿಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ಈ ಬುದ್ಧಿಮಾಂದ್ಯ ಮಕ್ಕಳನ್ನ ನೋಡೋದು ನಿಜಕ್ಕೂ ನಮಗೆ ಹೊಟ್ಟೆ ಉರಿತಾ ಇದೆ. ಯಾಕಂದ್ರೆ ತಂದೆ ತಾಯಿಗಳು ಬೇಡದೇ ಇರ್ತಕ್ಕಂಥ ಮಕ್ಕಳನ್ನ, ಅವ್ರಿಗೆ ಬೇಜಾರು ಮಾಡ್ತಾ ಅಂತ ಬೇಜಾರಾಗಿರ್ತಕ್ಕಂಥ ಮಕ್ಕಳನ್ನ ಪೂಜ್ಯರು ಅವ್ರಿಗೆ ಶಿಕ್ಷಣ ಮತ್ತು ಅಕ್ಷರ ಮತ್ತು ಅನ್ನವನ್ನ ಕೊಡ್ತಕ್ಕಂಥ ಮಹತ್ತರವಾದ ಕೆಲಸವನ್ನ ಮಾಡ್ತಾರೆ. ಸೊ ಈ ಸಂಸ್ಥೆ ಮಾಡ್ತಾ ಇರೋದು ನಿಜಕ್ಕೂ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದು ಎಷ್ಟೋ ಜನರಿಗೆ ಈ ಒಂದು ಶಾಲೆ ಹೆಸರೇ ಗೊತ್ತಿಲ್ಲ. ಸಹನಾ ಅಂತಕ್ಕಂಥ ಶಾಲೆ ಎಲ್ಲೂ ಪರಿಚಯನೇ ಇಲ್ಲ. ಸೊ ಇದು ಒಂದು 40 ವರ್ಷಗಳಿಂದ, ಈ 40 ವರ್ಷಗಳಿಂದಲೂ ಇದು ನಡ್ಕೊಂಡು ಬರ್ತಾ ಇದೆ. ಇದು ಮುಖ್ಯವಾಹಿನಿಗೆ ಬಂದಿರಲಿಲ್ಲ. ಸೊ ಇವತ್ತು ನಮಗೆ ಮಾಹಿತಿ ಗೊತ್ತಾಗಿ ಈ ಶಾಲೆಯನ್ನ ಗುರುತಿಸಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ವಸ್ತ್ರ ಕೊಟ್ಟದ್ದು ನಿಜಕ್ಕೂ ನಮ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ಬುದ್ಧಿಮಾಂದ್ಯ ಮಕ್ಕಳು ಕೊಟ್ಟದ್ದು ನಿಜಕ್ಕೂ ಇದೊಂದು ಗೌರವಪೂರ್ವಕವಾದ ಒಂದು ಕಾರ್ಯಕ್ರಮ. ಈ ಮಕ್ಕಳು ಚೆನ್ನಾಗಿರೋ ಮಕ್ಕಳಿಗಿಂತ ಈ ಮಕ್ಕಳು ಕೊಟ್ಟರೆ ಬಹಳ ಸಂತೋಷವನ್ನು ಕೊಡ್ತಾವ, ಬಹಳ ಸಂತೋಷ ವ್ಯಕ್ತಪಡಿಸ್ತಾವ. ಬಹಳ ಸಂತೋಷ ಆಯ್ತು ಈ ಶಾಲೆ ಮಕ್ಕಳನ್ನ ಗುರುತಿಸಿ ಈ ಮಕ್ಕಳಿಗೆ ವಸ್ತ್ರ ಕೊಟ್ಟಿದ್ದು. ಹಾಗಾಗಿ ನಾನು ಪರಮ ಪೂಜ್ಯರಲ್ಲಿ ಅವರಿಗೆ ಗೌರವವನ್ನ ಈ ಮುಖಾಂತರ ನಾನು ಅವ್ರಿಗೆ ಸಲ್ಲಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಲಾಸ್ಟ್ 2 ಇಯರ್ಸ್ ಇಂದ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಎಲ್ಲ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತು ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ನಾವೆಲ್ಲ ಒಂದು ಹಳ್ಳಿ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಡ್ತಾ ಇದ್ವಿ. ಇವತ್ತು ನಾವು ಕೊಟ್ಟಿರೋದು ತುಂಬಾ ನಮಗೆ ತೃಪ್ತಿ ಅಂತ ಅನಿಸ್ತಾ ಇದೆ. ಹೆಚ್ಚಾಗಿ ಪೂಜ್ಯರ ಒಂದು ಈ ಒಂದು ದೃಷ್ಟಿಕೋನ, ಅದರಲ್ಲೂ ಹೆಚ್ಚಾಗಿ ಇಲ್ಲಿ ಮಾಡ್ತಕ್ಕಂಥ ಸ್ಟಾಫ್ಗಳಿಗೆ ನಾವು ತುಂಬಾ ಗೌರವ ಸಲ್ಲಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮ ಮನೆಯಲ್ಲಿ ನಾವು ಮಕ್ಕಳು ಒಂದು ಸ್ವಲ್ಪ ತಪ್ಪು ಮಾಡಿದ್ರೆ ನಾವು ರೇಗ್ತೀವಿ, ಕೋಪ ಮಾಡ್ಕೋತೀವಿ. ಬಟ್ ಇಲ್ಲಿ ಯಾರ್ದೋ ಮಕ್ಕಳುಗಳನ್ನ, ಆ ಥರದ್ದು ಎಷ್ಟೋ ಮಕ್ಕಳುಗಳನ್ನ ನೀವು ತುಂಬಾ ಪ್ರೀತಿ ಮತ್ತು ಕರುಣೆ ತೋರಿಸ್ತಕ್ಕಂಥ ಶಾಲೆಯಿಂದ ಇದು ಮಾಡ್ತಾ ಇದ್ರಿ. ಹೆಸರಿಗೆ ತಕ್ಕಂಗೆ ಸಹನ ಇದೆ, ಆ ಥರ ಶಾಲೆನೂ ಹಂಗೆ ಇದೆ.
ಸಹನಾ.
ಈ ಥರದ ಕಾರ್ಯಕ್ರಮಗಳನ್ನ ಮತ್ತು ಸ್ಕೂಲಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ನಿಮ್ಗೆಲ್ರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
Thank you.